Hi friends, welcome back to my YouTube channel. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬದ ದಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಮತ್ತೊಮ್ಮೆ ಗೌರಿ ಹಬ್ಬದ ಶುಭಾಶಯಗಳು. ಆ ಗೌರಿ ಹಬ್ಬನ ನಮ್ಮ ಮನೇಲಿ ಹೇಗೆ ಆಚರಿಸ್ತೀನಿ ಅಂತ ಸಿಂಪಲ್ಲಾಗಿ ಶೇರ್ ಮಾಡ್ಕೊತೀನಿ.
ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಫಸ್ಟು ಮನೆಗೆ ತೋರಣ ಎಲ್ಲ ಕಟ್ಟಿ ಹಾಗೆ ಮುಂದ್ಗಡೆ ರಂಗೋಲಿ ಎಲ್ಲ ಹಾಕಾಗಿದೆ. ಹಾಗೆ ಗೌರಿ ಹಬ್ಬದಲ್ಲಿ ಬಾಗಿಲು ಪೂಜೆ ಮೈನ್ ಅಲ್ವಾ. ಹಾಗೆ ಇವತ್ತು ಊರಿಂದ ಬಾಗ್ನ ಕೊಡೋಕ್ಕೆ ಬಂದಿದ್ದಾರೆ. ಬಾಗ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಆಂಟಿ ಹಾಗೆ ಚಿಕ್ಕಪ್ಪ ಬಂದಿದ್ದಾರೆ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಹಾಗಾಗಿ ಆಂಟಿ ಚಿಕ್ಕಪ್ಪ ಬಂದಿದ್ದಾರೆ. ಆಂಟಿ ಎಲ್ಲ ಬಾಗ್ನ ಕೊಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ನಂದು ಮದುವೆ ಆಗಿ ಇದು ಸೆಕೆಂಡ್ನೇ ಇಯರ್ ಗೌರಿ ಗಣೇಶ ಹಬ್ಬ. ಹಾಗಾಗಿ ನಮ್ಮ ಹಸ್ಬೆಂಡ್ ಮನೆ ಕಡೆ ಗೌರಿ ಹಬ್ಬದ ಬಾಗ್ನನ ಮರ ಬಾಗ್ನ ಅಂತ ಕೊಡ್ತಾರೆ, 3 ವರ್ಷ ಕೊಡಬೇಕು ಅಂತೆ. ಹಾಗಾಗಿ ಮರ ಬಾಗ್ನ ತಂದಿದ್ದಾರೆ. ಹಾಗೆ ಈಗೆಲ್ಲ ತೊಗೊಂಡು ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಮರ ಬಾಗ್ನ ಕೊಡೋದ್ರಿಂದ ಗೌರಿ ಎಲ್ಲ ಕೂರಿಸಿ ಅದ್ರ ಮುಂದೆ ಎಲ್ಲದು ಇಟ್ಟು ಪೂಜೆ ಮಾಡಬೇಕು. ಗಂಡನ ಮನೆ ಬಾಗ್ನ ಹಾಗೆ ತವರು ಮನೆ ಬಾಗ್ನ ಎಲ್ಲ ಇಟ್ಟು ಪೂಜೆಗೆ ಈ ಥರ ಎಲ್ಲ 5 ಥರ ತರಕಾರಿ ಹಾಗೆ ಹಣ್ಣು, ಸ್ವೀಟ್ಸು, ಸ್ಯಾರಿ ಇದನ್ನೆಲ್ಲ ಇಟ್ಟು ಚಿಗ್ನಿ ಟಮಟ ಪೂಜೆ ಮಾಡಬೇಕು. ಒಂದು ಕಡೆಯಿಂದ ಇದನ್ನೆಲ್ಲ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ರೆಡಿ ಆಯಿತು. ಹಾಗೆ ಇದೆಲ್ಲ ರೆಡಿ ಆದಮೇಲೆ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಗೌರಿ ಪೂಜೆ ಮಾಡಬೇಕು. ಈಗ ಪೂಜೆ ಎಲ್ಲ ಆಯಿತು. ನಾನು ಇನ್ನೊಂದು ಕಡೆ ಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ಲ, ದೇವ್ರಿಗೆ ದೀಪ ಹಚ್ಚೋಣ ಅಂತ ಈಗ ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹಾಗೆ ನೀವೆಲ್ಲ ಗೌರಿ ಗಣೇಶ ಹಬ್ಬನ ಹೇಗೆ ಮಾಡ್ತೀರಾ, ಗೌರಿ ಗಣೇಶ ಮನೇಲಿ ಕೂರಿಸಿ ಪೂಜೆ ಮಾಡ್ತೀರಾ ಹೇಗೆ ಅಂತ ಕಮೆಂಟ್ ಮಾಡಿ ನನಗೂ ಹೇಳಿ. ಹಾಗೆ ನಾನೀಗ ದೇವ್ರಿಗೆ ದೀಪ ಎಲ್ಲ ಹಚ್ಚಾಯಿತು, ಪೂಜೆ ಮಾಡ್ತಾಯಿದ್ದೀನಿ. ನಾನು ಪೂಜೆ ಎಲ್ಲ ಮಾಡಾಯಿತು. ಹಾಗೆ ನನ್ನ ಆಂಟಿ ಹಾಗೆ ಚಿಕ್ಕಪ್ಪ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅವ್ರು ಪೂಜೆ ಎಲ್ಲ ಮಾಡಿದ ಮೇಲೆ ನಾನು ಕೂಡ ಒಂದು ಕಡೆ ಅಡುಗೆ ರೆಡಿ ಮಾಡ್ತಾಯಿದ್ದೆ. ದೇವರಿಗೆ ನೈವೇದ್ಯ ಕೊಡಬೇಕು, ಎಡೆ ಇಡಬೇಕಲ್ಲ, ಹಾಗಾಗಿ ಅಡುಗೆನೂ ಕೂಡ ರೆಡಿ ಆಗ್ತಿದೆ ಒಂದು ಕಡೆ. ಈಗ ಪೂಜೆನೂ ಕೂಡ ಎಲ್ಲ ಮಾಡಾಯಿತು.
ಹಾಗೆ ಗೌರಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಾನು ಫಸ್ಟಿಗೆ ಇಲ್ಲಿ ಒಬ್ಬಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ ನಾನು. ಹಾಗೆ ಹೂರಣ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ನಾನು ಸಾಂಬಾರಿಗೆ ಎಲ್ಲ ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ನುಗ್ಗೆಕಾಯಿ ಬೇಳೆ ಹಾಗೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಇವತ್ತೇನು ಸಾಂಬಾರು ರೆಸಿಪಿನ ತೋರಿಸ್ತಾ ಇಲ್ಲ. ಹಬ್ಬ ಅಂದರೆ ಶೂಟ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ಹಾಗೆ ತೋರಿಸ್ತಾ ಇದ್ದೀನಿ. ಆ ಸಾಂಬಾರು ಕೂಡ ಒಂದು ಕಡೆ ಕುದಿಯೋಕೆ ಇಟ್ಟಿದ್ದೀನಿ. ಈಗ ತರಕಾರಿ ಎಲ್ಲ ಹಾಕ್ಕೊಂಡು ನಾನು ಸಾಂಬಾರಿಗೆ ಕುದಿಯೋಕ್ಕಿಟ್ಟೆ. ಹಾಗೆ ಇನ್ನೊಂದು ಕಡೆ ನಾನೀಗ ಜೊತೆಗೆ ತರಕಾರಿ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ತರಕಾರಿ ಗೊಜ್ಜಿಗೆ ಆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಾನಿವತ್ತು ಬದನೆಕಾಯಿ, ಕ್ಯಾರೆಟ್, ಆಲೂಗಡ್ಡೆ ಇದನ್ನೆಲ್ಲ ಹಾಕ್ಕೊಂಡು ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಕಾಬೂಲ್ ಕಡಲೆ, ಬಟಾಣಿ ಕಾಳನ್ನ ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ತರಕಾರಿ ಗೊಜ್ಜು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಒಗ್ಗರಣೆಗಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಎಡೆ ಕೊಡಬೇಕಲ್ವ, ಹಾಗಾಗಿ ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಒಬ್ಬಟ್ಟಿಗೆ ಕೂಡ ಇಟ್ಕೊಂಡಿದ್ದೀನಿ. ಒಬ್ಬಟ್ಟು ಕೂಡ ರೆಡಿ ಆಗ್ತಾ ಇದೆ. ಈ ಹಬ್ಬ ಏನೇ ಇದ್ದರೂ ಒಬ್ಬಟ್ಟೆ ಸ್ಪೆಷಲ್ ಅಲ್ವಾ. ಒಬ್ಬಟ್ಟಿದ್ರೇ ಅದು ಒಂಥರ ಫುಲ್ಫಿಲ್ ಆಗುತ್ತೆ ಎಲ್ಲ ಐಟಮ್ಸ್ ಅಂತ. ಒಬ್ಬಟ್ಟು ಕೂಡ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡಿಗೆ ಒಬ್ಬಟ್ಟು ಅಂದರೆ ಭಾಳ ಇಷ್ಟ, ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಈಗ ಒಬ್ಬಟ್ಟು ಕೂಡ ರೆಡಿ ಆಗ್ತಾ ಇದೆ. ಈಗ ತರಕಾರಿ ಸಾಂಬಾರು ಕೂಡ ರೆಡಿಯಾಗಿದೆ. ಆ ತರಕಾರಿನ ಸಾಂಬಾರನ್ನೆಲ್ಲ ನಾನು ಆಫ್ ಮಾಡಿ ನೆಕ್ಸ್ಟ್ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸರುಬೇಳೆ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೀನಿ, ಅದು ಕೂಡ ರೆಡಿಯಾಗಿದೆ. ಹಾಗೆ ತರಕಾರಿ ಗೊಜ್ಜು ಕೂಡ ರೆಡಿಯಾಗಿದೆ. ಈಗೆಲ್ಲ ಅಡುಗೆ ಎಲ್ಲ ಆಯ್ತಲ್ಲ, ದೇವರಿಗೆ ಎಡೆ ಕೂಡ ಕೊಟ್ಟಿದ್ದೀನಿ. ದೇವರಿಗೆ ಎಡೆ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಈ ಥರ ಗೌರಿ ಹಬ್ಬ ಆಚರಣೆ ನಮ್ಮ ಮನೇಲಿ ಮಾಡಿದ್ವಿ.
Hi friends, welcome back. ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಗೌರಿ ಪೂಜೆ ಎಲ್ಲ ಆಯ್ತಲ್ಲ, ಇವತ್ತು ನೆಕ್ಸ್ಟ್ ಡೇ ಗಣೇಶ ಚತುರ್ಥಿ. ಹಾಗೆ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಗಣೇಶ ಕೂರಿಸಿರ್ತಾರಲ್ಲ, ಅಲ್ಲೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೊರಟಿದ್ದೀವಿ. ನಮ್ಮನೇಲೆಲ್ಲ ಮನೇಲಿ ಗಣೇಶ ಕೂರಿಸಿ ಪೂಜೆ ಮಾಡೋ ಪದ್ಧತಿ ಇಲ್ಲ. ಹಾಗೆ ಮಾಮೂಲಿ ಪೂಜೆ ಮಾಡ್ತೀವಿ ದೇವರಿಗೆ, ಗಣೇಶನಿಗೆ ಕೂರಿಸಿ ಎಲ್ಲ ಪೂಜೆ ಮಾಡಲ್ಲ. ಹಾಗೆ ಈಗ ಹೊರಟಿದ್ದೆಲ್ಲ, ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ನಮಗೆ ಎಷ್ಟು ಕಡೆ ಆಗುತ್ತೆ ಅಷ್ಟು ಕಡೆ ಗಣೇಶ ಕೂರಿಸ್ದಲ್ಲಿ ಹೋಗಿ ಬರ್ತೀವಿ. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿ ಎಲ್ಲೆಲ್ಲಿ ಕೂರಿಸಿದ್ದಾರೆ ಅಲ್ಲಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಗಳಲ್ಲೆಲ್ಲ ಗಣೇಶ ಕೂರಿಸಿ ಪೂಜೆ ಮಾಡ್ತೀರಾ ಹೇಗೆ? ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನಿವತ್ತು ನಿನ್ನೆ ಗೌರಿ ಹಬ್ಬಕ್ಕೆ ಸ್ಯಾರಿ ಉಟ್ಟಿದ್ದೆ, ಹಾಗೆ ಇವತ್ತು ಒಂದು ಕುರ್ತಾ ಟಾಪ್ ಹಾಕಿದ್ದೀನಿ.
ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ನಾವೀಗ ಹೊರಡ್ತೀವಿ. ನನಗೆ ಹೊಸದಲ್ವ, ಇಲ್ಲಿ ಎಲ್ಲೆಲ್ಲಿ ಗಣಪತಿ ಕೂರಿಸಿದಾರೆ ಅಂತ ಗೊತ್ತಿಲ್ಲ, ಇವ್ರು ಹೇಳ್ಬೇಕು. ಎಲ್ಲಿಟ್ಟಿದ್ದಾರೆ ರೀ?
ಎನ್ನಪೇಟೆ ಸೂರತ್ಕಲ್.
ಈಗ ಮನೆಯಿಂದ ಹೊರಟ್ವಿ. ಯಾರು ಗಣಪತಿ ಕೂರಿಸಿರ್ತಾರಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ, ನಾನು ಇಲ್ಲಿ ಬಂದಮೇಲೆ ಇದೆ ಫಸ್ಟ್ ಹೋಗ್ತಾ ಇರೋದು ಗಣಪತಿ. ಹೋದ ವರ್ಷ ನಮ್ಮ ಮನೆಗೆ ಹೋಗಿದ್ವಲ್ಲ ಪೂಜೆಗೆ, ಅಲ್ಲಿ ಮನೆ ಕಡೆನೇ ಪೂಜೆ ಮಾಡ್ಕೊಂಡ್ವಿ. ಅಲ್ಲೇ ನಮ್ಮ ಊರಲ್ಲಿ ಗಣಪತಿ ಕೂರಿಸಿದ್ರಲ್ಲ ಅಲ್ಲೇ. ಈ ವರ್ಷ ಇಲ್ಲೇ ಮಾಡ್ತಾ ಇದೀವಿ. ರಜೆ ಇರಲಿಲ್ವ ಹಸ್ಬೆಂಡಿಗೆ,
ಹಾಗಾಗಿ ಊರಿಗೆ ಹೋಗಿಲ್ಲ, ಇಲ್ಲಾಂದರೆ ಊರಿಗೆ ಹೋಗ್ತಾ ಇದ್ವಿ. ಇಲ್ಲೇ ನಾವಿಬ್ಬರೇ ಈ ಸತಿ ಪೂಜೆ ಮಾಡ್ತಾ ಇದ್ದೀವಿ. ಗೌರಿ ಗಣೇಶ ಹಬ್ಬ ಎಲ್ಲ ಇಲ್ಲೇ ನಾವೇ ಆಚರಿಸ್ತಾ ಇದ್ದೀವಿ. ಮದುವೆ ಆಗಿದ್ದ ಇಯರಲ್ಲೆಲ್ಲ ತವರು ಮನೆಯಲ್ಲೇ ಆಚರಿಸ್ತೀವಿ. ಹಾಗೆ ಗಣೇಶ ಕೂರಿಸ್ತಲ್ಲಿ ಬಂದ್ವಿ, ಹೋಗ್ತಾ ಇದ್ದೀವಿ. ಇದು ಸ್ವಲ್ಪ ನಮ್ಮ ಮನೆಗೆ ನಿಯರೇ ಆಗುತ್ತೆ. ಈಗ ಒಳಗಡೆ ಬಂದ್ವಿ. ಗಣಪತಿಗೆಲ್ಲ ಪೂಜೆ ಮಾಡಿಸಿ ಕೈಯೆಲ್ಲ ಮುಗಿದ್ವಿ, ಪ್ರಸಾದ ಎಲ್ಲ ತೊಗೊಂಡ್ವಿ. ಗಣಪತಿನೂ ಅಷ್ಟೇ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ಇಲ್ಲಿಂದ ಮತ್ತೆ ಬೇರೆ ಗಣಪತಿ ಕೂರಿಸ್ದಲ್ಲಿ ಕೂಡ ಹೋಗ್ತೀವಿ. ಅಲ್ಲೂ ಕೂಡ ಯಾವ ಥರ ಎಲ್ಲ ಗಣಪತಿಗೆ ಡೆಕೋರೇಷನ್ ಮಾಡಿದ್ದಾರೆ, ಗಣಪತಿ ಯಾವ ಥರ ಇರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಜೊತೆಗೆ ಇನ್ನೊಂದು ಕಡೆ ಭಜನೆ ಎಲ್ಲ ಮಾಡ್ತಾಯಿದ್ರು. ಹಾಗೆ ಗಣಪತಿ ಕೂರಿಸ್ದಲ್ಲಿ ಮಕ್ಕಳು ಗಣಪತಿ ಡ್ರಾಯಿಂಗ್ ಮಾಡಿರೋದೆಲ್ಲ ಹಾಕಿದ್ರು. ಎಲ್ಲ ಅವರ ಏಜು ಕ್ಲಾಸ್ ಎಲ್ಲ ಬರೆದಿದ್ರು. ಒಂದೊಂದು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಗಣಪತಿನೆಲ್ಲ ಡ್ರಾ ಮಾಡಿದ್ದಾರೆ. ಹಾಗೆ ಅದನ್ನು ನೋಡ್ತಾ ಇದ್ದೆಲ್ಲ ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ, ನಿಮಗೂ ಕೂಡ ತೋರಿಸೋಣ ಅಂತ, ಮಕ್ಕಳು ಹೇಗೆಲ್ಲ ಡ್ರಾ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು. ತುಂಬ ಥರದ ಗಣಪತಿ ಎಲ್ಲ ಬಿಡಿಸಿದ್ದಾರೆ, ಚೆನ್ನಾಗಿತ್ತು. ಮಕ್ಕಳು ಎಲ್ಲ ಚೆನ್ನಾಗಿ ಬಿಡಿಸಿದ್ರು. ಈಗ ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊ ಬಂದ್ವಿ. ನೋಡಿದ್ರಲ್ಲ ಗಣಪತಿ ಹೇಗಿತ್ತು ಅಂತ. ಗಣಪತಿಗೆಲ್ಲ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು, ಪೂಜೆನೂ ಕೂಡ ಅಷ್ಟೇ ಚೆನ್ನಾಗಾಯಿತು. ಈಗ ನೆಕ್ಸ್ಟು ಇನ್ನೊಂದು ಕಡೆ ಹೋಗೋಣ ಅಂತ ನಾವು ಹೊರಟಿದ್ದೀವಿ. ನಮ್ಮೂರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಗಣಪತಿ ಪೂಜೆ ಎಲ್ಲ ಮಾಡ್ತಾರೆ. ಗಣಪತಿ ಕೂರಿಸಿ ಫಂಕ್ಷನ್ ಎಲ್ಲ ಚೆನ್ನಾಗಿರುತ್ತೆ. ಚಿಕ್ಕಮಂಗ್ಳೂರಲ್ಲಿ ನನ್ನ ಹಸ್ಬೆಂಡ್ ಊರು ಚಿಕ್ಕಮಂಗ್ಳೂರಲ್ಲೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ನನ್ನೂರು ಬಣ್ಕಲ್, ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗಣಪತಿ ಎಲ್ಲ ಕೂರಿಸ್ತಾರೆ. ಏರಿಯಾ ಏರಿಯಾದಲ್ಲಿ ಕೂರಿಸ್ತಾರೆ ಅಲ್ಲಿ.
ನೆಹರು, ಮಂಗಳೂರಲ್ಲಿ ನೆಹರು ಮೈದಾನ ಅದು ದೊಡ್ಡದು.
ಅದು ದೊಡ್ಡದಾ?
7 ಡೇಸ್ ಒಂದಿನ ಸೂರತ್.
ಹ್ಮ್ ಹ್ಮ್
ಅದು ದೊಡ್ಡ ಗಣಪತಿನೇ. ಮತ್ತೆ ಮಂಗಳೂರಲ್ಲಿ ದೊಡ್ಡದು ಅಂದ್ರೆ ನೆಹರು ಮೈದಾನ.
ಮಂಗಳೂರಲ್ಲಿ ದೊಡ್ಡದಾ ನೆಹರು ಮೈದಾನ?
ನೆಹರು ಮೈದಾನ ಗಣಪತಿ ಇದೆಯಲ್ಲ.
ಅದೆಷ್ಟು ದಿನ ಇಡ್ತಾರೆ?
9 ಡೇಸ್ ಇರಬೇಕು, 9 ಡೇಸ್, 7 ಡೇಸ್
ಹಾಂ ಹಾಂ ಹಾಂ, ದೊಡ್ಡ ಗಣಪತಿನಾ?
ಎಕ್ಸಾಕ್ಟ್. ಗಣಪತಿ ಅದು ವಿಸರ್ಜನೆ ಮಾಡ್ಬೇಕಾದ್ರೆ ಭಾಳ ನೈಟ್ ಎಲ್ಲ ಆಗುತ್ತೆ, ಟ್ಯಾಬ್ಲೋಗಳೆಲ್ಲ ತುಂಬ ಇರ್ತವೆ.
ಹಾಂ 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 ದೊಡ್ಡ ದೊಡ್ಡ ಟ್ಯಾಬ್ಲೆ ಇರುತ್ತೆ, ನಿಮಗೆಲ್ಲ ಬಂದೋಬಸ್ತ್ ಇರುತ್ತೇನಲ್ವಾ ಅವಾಗ?
ದೊಡ್ಡ ಬಂದೋಬಸ್ತ್ ಎಲ್ಲ ಇರುತ್ತೆ.
ಹ್ಞೂ. ಬಂದ್ವಿ, ಇನ್ನೊಂದು ಕಡೆ ಬಂದ್ವಿ, ಹೋಗ್ಬೇಕು ಒಳಗಡೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಹೊರಗೆಲ್ಲ, ನಿಮಗೂ ತೋರಿಸ್ತೀನಿ.
ಈಗ ಬಂದ್ವಿ ಗಣಪತಿ ಹತ್ರ. ಇಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇಲ್ಲೂ ಅಷ್ಟೇ ಮುದ್ದಾಗಿತ್ತು ನಮ್ಮ ಗಣೇಶ. ಹಾಗೆ ಅಲ್ಲೇ ಪಕ್ಕದಲ್ಲಿ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಇತ್ತು. ನಾವು ಅಲ್ಲೂ ಕೂಡ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ. ಈಗ ಎರಡು ಕಡೆ ಗಣೇಶ ಕೂರಿಸ್ದಲ್ಲೆಲ್ಲ ಹೋಗಿ ಬಂದ್ವಿ. ಹಾಗೆ ಈಗ ಇನ್ನೊಂದು ಕಡೆ ಗಣೇಶ ಕೂರಿಸ್ದಲ್ಲಿ ಬಂದಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ತುಂಬ ಜನ ಇದ್ದರು. ಹಾಗೆ ಗಣಪತಿನೂ ಅಷ್ಟೇ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಹಾಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇತ್ತು. ಅದು ಒಂದು ಸ್ವಲ್ಪ ಒಳಗೆ ಹೋಗಬೇಕು, ಅಲ್ಲೇ ಬೋರ್ಡ್ ಎಲ್ಲ ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಯಾವಾಗ ಯಾವ ಥರ ಫಂಕ್ಷನ್ ಇದೆ ಅಂತ ಇಲ್ಲಿಂದ ಹೊರಟ್ವಿ. ಹಾಗೆ ಹೊರಗಡೆ ಅಲ್ಲಿ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ಕೂಡ ತಗೊಂಡ್ವಿ. ನನಗೆ ಈ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದನ್ನೊಂದು ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಹಾಗೆ ನಿಮ್ಮೂರುಗಳಲ್ಲೆಲ್ಲ ಗಣೇಶ ಹಬ್ಬ ಹೇಗೆ ಆಚರಿಸಿದ್ರಿ? ನೀವು ಕೂಡ ಗಣಪತಿ ಎಲ್ಲ ನೋಡ್ಕೊಂಡು ಬಂದು ಪೂಜೆ ಮಾಡಿಸಿದ್ರ? ಕಮೆಂಟ್ ಮಾಡಿ ಹೇಳಿ.
ಎಲ್ಲ ಕಡೆ ಪೂಜೆ ಎಲ್ಲ ಮಾಡಿಸಾಯ್ತು. ಈಗ ಮನೆಗೆ ಹೊರಟ್ವಿ. ನಾವೊಂದು 3 ಕಡೆ ಹೋದ್ವಿ ಗಣೇಶನ ಕೂರಿಸ್ದಲ್ಲಿ. 3 ಕಡೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ.
ನೋಡಿದ್ರಲ್ಲ ಗೌರಿ ಗಣೇಶ ಹಬ್ಬನ ನಾವೇ ಹೇಗೆ ಆಚರಿಸಿದ್ವಿ ಅಂತ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಅಷ್ಟೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ವೀಡಿಯೋ ಲಾಸ್ಟಲ್ಲಿ ಹಾಕ್ತೀನಿ.
ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, keep watching.